ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ. ಎಲ್ಲರಿಗೂ Vidyashree Halli Magallu YouTube ಚಾನಲ್ಗೆ welcome ರೀ. ನಾವು ಹಿಂದೆ ಕತ್ಲಾಗ ಏನು ಮಾಡಾಕತ್ತೀವಿ ಅಂತಂದ್ರೆ ನೋಡ್ರಿ, ಇಲ್ಲಿ ಬ್ಯಾಸಗಿ ಜಳ ತಡ್ಕೊಳಕ್ ಆಗ್ಲಾರ್ದ ಹಿಂದೆ ಒಲಿ ಹಚ್ಚಿ ಅಡುಗೆ ಮಾಡಾತ್ತೀವ್ರಿ.
ಹಾ ಮುಖ
ಏ ತೆವ್ಯಾಗ ಕೊಯ್ಬೇಡ ಅದನ್ನ, ತೆವ್ಯಾಗ ಕೊಯ್ತಿ ಅಲ್ಲಿ ಇದ್ರ ಮ್ಯಾಲ ಕೊಯ್ಯೋಗಂತ ಹೇಳಿ ನಿನಗ.
ಹಾ
ನಮ್ಮ ಹುಡುಗ ಮಾವಿನಕಾಯಿ ಕೊಯ್ಯಾಕತ್ತಾನ್ರಿ, ಉಪ್ಪಿನಕಾಯಿ ಹಾಕಾವಂತ. ನಾನು ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟೀನಿ. ಅಯ್ಯವ್ವ,
ಕ್ಯಾರ್ ತೆಗಿಲ?
ಹಾಂ ಸ್ವಲ್ಪ ಕೈ.
ಹಾ ಆವ ಕ್ಯಾರ್ ತೆಗಿಲ?
ಹಾಂ
ಕ್ಯಾರ್ ತೆಗಿಲು ಹಂಗ ಇರ್ಲು.
ಫ್ಲವರ್ ಗಡ್ಡಿ ಪಲ್ಯ ನೋಡ್ರಿ, ಕಾಣೋದಿಲ್ಲ ಬೆಂಕಿ ಇದ್ರಾಗ.
ಶೇತಾನ್ ನೋಡತ್ತಾಳ್ರಿ ಅಲ್ಲಿ.
ಜ ಫ್ಲವರ್ ಗಡ್ಡಿ ಇದು ಪಲ್ಯ ಮಾಡತ್ತನ್ರಿ ಹಸಿ ಖಾರ ಹಾಕಿ. ಆ ಕಡೆ ಚಪಾತಿ ಹಿಟ್ಟು ನಾದಿಟ್ಕೊಂಡೀನಿ ನೋಡ್ರಿ. ಚಪಾತಿ ಮಾಡಬೇಕು. ಟೊಮ್ಯಾಟೊ ಸಾರು ಮಾಡೀನಿ, ಅನ್ನ ಮಾಡೀನಿ, ಇಲ್ಲೇ ಪಲ್ಯ ಚಪಾತಿ ಅಷ್ಟಾದ್ರ ಆತ್ರಿ. ನೋಡ್ರಿ ಹಿಂದೆಲ್ಲ ಕತ್ಲಾಗಕತ್ತೈತಿ, ನಾವು ಲೈಟ್ ಹಚ್ಕೊಂಡೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರು ವಿಡಿಯೋ ನೋಡಿ ಹಂಗೆ ಮ್ಯಾಕ್ ಸರ್ಸಕ್ಕೆ ಹೋಗ್ಬ್ಯಾಡ್ರಿ. ಇಲ್ಲಿ ಇಡಾಕ ಏನಿಲ್ಲಲ್ಲ ಯಪ್ಪ, ಎಲ್ಲಿ ಇಡುನ್ ಇದನ್ನ?
ಏನದು?
ಫೋನ ಫೋನ್ ಇಡಾಕ ಸ್ಟ್ಯಾಂಡನು ಮುರಿದೈತಿ.
ಇಲ್ಲ
ಅಲ್ಲಿ ಇಟ್ರೆ ಬೀಳುದಿಲ್ಲ ಇದು.
ಇಲ್ಲ
ಅದು ಇಲ್ಲಿ ಇಡ್ತನ ಗಪ್
ಇಲ್ಲ ರೋಡ
ಮಾಡ್ತನ ಗಪ್ಪಿರ್ನಿ.
ಚಿಕ್ಕಲಿ.
ಇಲ್ಲೇ ಉಸುಕೈತಲ್ರಿ, ಹಿಂಗಾಗಿ ಸ್ವಲ್ಪ ಕೆಳಗೆ ಅರ್ಬಿ ಹಾಸ್ಕೊಂಡೇನ್ರಿ. ಒಂದು ಮಾಡ್ಬೇಕಾದ್ರೆ ಎಲ್ಲ ಜೋಡ್ನಿಗಳು ಹಿಡಿಯುವಂಗೆ ಅರ್ಬಿ ಹಾಸ್ಕೊಂಡು ಮಾಡೋದ್ರಿ. ಇಲ್ಲಿ ಈ ದಿನದಾಗ ಒಳಗೆ ಅಡುಗೆ ಮಾಡೋದಂದ್ರೆ ದೊಡ್ಡ ಜಳ ಬರ್ತೈತ್ರಿ. ಜಳ ಒಂದು ಆಕ್ಕೇತಿ. ಅಲ್ಲಿ ಇದ್ರದ್ದು ಒಂದು ಕಾವ ಗ್ಯಾಸಿನ ಹಂತ್ಯಾಕ ನಿಂತು ಮಾಡ್ತಿರ್ತೀವಿ ರೀ. ನೋಡ್ರಿ ಒಲಿ ಸ್ವಲ್ಪ ದೂರ ಆಯ್ತು ನಮ್ಮನ್ನು ಬಿಟ್ಟು. ಅಯ್ಯವ್ವ ಯಾರೋ ಫ್ಲವರ್ ಗಡ್ಡಿ ಪಲ್ಯ ರೆಡಿ. ಸರಿಯಾ ಸುಟ್ಕೊಂಡಿದ್ದಿ, ಸುಡಾತತೆ ಅಬೇ.
ಹ್ಮ್.
ಹ್ಞೂ
ಬಂದ್ ನೋಡಿ. ಯವ್ವ, ಒದರಾತನು.
ನೋಡ್ರಿ, ಇಷ್ಟು ಚಪಾತಿ ಆಗ್ಯಾವು, ಇನ್ನೂ ಇಷ್ಟು ಹಿಟ್ಟೈತಿ. ಇಷ್ಟು ಚಪಾತಿ ಮಾಡ್ಬೇಕಾದ್ರೆ ಎಳೆನ ಆಕೈತ್ರಿ. ಇನ್ನು ಯಾರಿಗೆಲ್ಲ ಹಿತ್ತಲ್ದಾಗ ಅಡ್ಗೆ ಮಾಡಿದ್ದು ಇಷ್ಟ ಆತಿ ಅವರು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೀವು ಒಮ್ಮೆ ಹಿತ್ತಲತಿ ಇದ್ರೆ ಮಾಡಿ ನೋಡ್ರಿ, ಭಾಳ ಚಲೋ ಅನಿಸ್ತೈತಿ ಈ ಬ್ಯಾಸಿಗೆ ದಿನದಾಗ. ಎಲ್ಲರಿಗೂ ವಿಡಿಯೋ ಆದ್ರೆ, ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you, ನಮಸ್ಕಾರ.